ಮೊಹನ ಸಾಂಬ್ರೆಕರ್ ನಮ್ಮ ಮನೆ ಕೆಡವಿದ್ದಾನೆ: ಪುಷ್ಪಾ. ಮೊಹನ ಸಾಂಬ್ರೆಕರ್ ಎಂಬಾತನಿಂದ ಗೂಂಡಾಗಳನ್ನು ಬಳಸಿ ಮನೆ ಕೆಡವಿದ್ದಾರೆ. ನಮಗೆ ನ್ಯಾಯ ಕೊಡಿಸಬೇಕೆಂದು ಪುಷ್ಪಾ ಕಾಂಬ್ಳೆ ಆರೋಪಿಸಿದ್ದಾರೆ. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಎರಡು ಸಾವಿರದ ಒಂದರಲ್ಲಿ ನಮ್ಮ ತಾಯಿ ಜಾಗ ಖರೀದಿ ಮಾಡಿ ಮನೆ ನಿರ್ಮಾಣ ಮಾಡಿದ್ದಾರೆ.
ಅದು ನಮ್ಮ ತಾಯಾರ ಜಾಗ ಐತೆ ಅಂತ ನಾ ಅದಕ್ಕೆ ಕಬ್ಜ ಮಾಡೀನಿ ರೀ. ಬೇರೆದವ್ರ ಜಾಗ ನಾ ತೊಗೊಂಡಿಲ್ಲ ರೀ ಸರ. ಇವ್ ನಮ್ಮ ಜಾಗ ಐತಿ, ನಮ್ಮ ಜಾಗ ಐತೆ ಅಂತ ಬರ್ತಾನೆ ರೀ.
ಏಕಾಏಕಿ ಗೂಂಡಾಗಳನ್ನು ಕಳಿಸಿ ನಮ್ಮ ಮನೆ ತೆರವು ಮಾಡಿದ್ದಾರೆ ಎಂದರು. ವರದಿಗಾರರು Vithal Bhajantri, U K first news, Belagavi.
ರೀ ಹೊರ್ಗಿನ ಮಂದಿ ಎಲ್ಲ ಬಂದರೆ ನಮ್ಗೆ ದಾದಾಗಿರಿ ಮಾಡೋದು, ಗುಂಡಸ್ತನ ಮಾಡೋದು, ನಮ್ಮ ಜೀವ ಕಟ್ಟು ಉಳ್ಸಂಗಿಲ್ಲ.
ನೀವು ತೊಗೊಂಡಿದ್ರ ಜಾಗ, ನಿಮ್ಮ ತಾಯಿ ತೊಗೊಂಡಿದ್ರ?
ನಮ್ಮ ತಾಯಾರು ತೊಗೊಂಡಿದ್ರಿ ಜಾಗ ಎರಡು ಸಾವಿರದ ಒಂದರಾಗ ರೀ.
ಯಾವಾಗ?
ನಮ್ಮ ತಾಯಾರು ರೊಕ್ಕನೂ ಕೊಟ್ಟಾರ್ರಿ.
ಎಷ್ಟು ಲಕ್ಷ ರೂಪಾಯಿ ಯಾರ ಕಡೆಯಿಂದ ತೊಗೊಂಡಿದ್ರು?
ಅಜ್ಜ ಕಲ್ಲಪ್ಪ ಕಲ್ಲಪ್ಪ ಶೆಟ್ಟಪ್ಪ ಕಾಂಬ್ಳೆ ಕಡೆ ರೀ. ಆಮೇಲೆ ನಮ್ಮ ತಾಯಾರ ತೀರ್ಕೊಂಡ್ರಿ.
ಎಷ್ಟು ಲಕ್ಷ ಕೊಟ್ಟು ತೊಗೊಂಡಿದ್ರು ಅವಾಗ?
ಅವಾಗ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿಗೆ ತೊಗೊಂಡಿರಿ. ನಲ್ವತ್ತು ಸಾವಿರ ರೂಪಾಯಿ ಮೇಲೆ ರೀ ನಮ್ಮ ತಾಯಾರ್ಗೆ ಸ್ವಲ್ಪ ರೊಕ್ಕ ಕೊಟ್ಟು ಕೊಡೋಕ್ಕಾಗ್ಲಿಲ್ಲ ರೀ. ಆಮೇಲೆ ಅಜ್ಜ ರೇಟ್ ಏರ್ಸಿದ್ರಿ, ನಾ ಜಾಗ ಜಾಸ್ತಿ ಕೊಡ್ತೇನೆ, ಮತ್ತು ಅಲ್ಲಿ ಇನ್ನೊಂದು ಗಾಡ ಕಡೆ ತೆಗೆದು ಕೇಶ ನಾ ಈಚೆ ಕಡೆ ಕೊಡ್ತೇನೆ, ಮತ್ತು ಈಚೆ ಕಡೆ ಜಾಗ ಚಲೋ ಐತೆ, ದೀಡ್ ಗುಂಟ ಮೇಲೆ.